ನಮಸ್ಕಾರ ಭೀಮನಾಯ್ಕ ಅವರೇ.
ಸರ್ ನಮಸ್ತೆ, ಹೇಳಿ.
ನಿಮ್ ಪರಿಚಯ ಮಾಡ್ಕೊಡ್ರಿ.
ಹೇಳಿ ಸರ್, ನಾನು ಜರ್ನಲಿಸ್ಟ್.
ಹಾ, ಎಲ್ಲಿ?
ಶಿವಮೊಗ್ಗದಲ್ಲೇ ವರ್ಕ್ ಮಾಡ್ತಿರೋದು, ಹೇಳಿ ಸರ್.
ಶಿವಮೊಗ್ಗದಲ್ಲಿ ವರ್ಕ್ ಮಾಡ್ತಾ ಇರೋದು. ಈಗ ಒಂದಷ್ಟು ಮಾಧ್ಯಮಗಳಲ್ಲಿ ಮತ್ತು ಹವಾಮಾನ ಇಲಾಖೆಯವರು ಚೆನ್ನಾಗಿ ಮಳೆ ಆಗ್ತದೆ ಅನ್ನೋ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಹಾ ಹಾ, ಯಾವ ಭಾಗದಲ್ಲಿ ಸರ್?
ಕರ್ನಾಟಕ, ಸಂಪೂರ್ಣ ಕರ್ನಾಟಕ ಅಂತಾನೆ ಹೇಳ್ತಾ ಇದ್ದಾರೆ.
ಹಾ.
ಆದ್ರೆ ವಾಸ್ತವವಾಗಿ ಅಲ್ಲಿ ರೈತರನ್ನಂತೂ ಆ ಭಾಗಗಳಲ್ಲಿ ವಿಚಾರಿಸಿದಾಗ ಮಳೆ ಆಗ್ತಾ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ ಎಲ್ಲಾ ಭಾಗದಲ್ಲೂ ಸಹ.
ಹಾ ಹಾ ಹಾ.
ನಿಮಗಿರೋ ಮಾಹಿತಿ ಯಾವ ತರ ಇದೆ?
ಸರ್, ನಮ್ಗೆ ನಮ್ ಶಿವಮೊಗ್ಗದಲ್ಲಿ ನಾವು ನೋಡಿರೋ ಪ್ರಕಾರ ಏನು ಅಂದ್ರೆ ಸ್ಪಾಟಿಗೆ ಹೋಗಿ ನೋಡಿರೋ ಪ್ರಕಾರ ಶಿಕಾರಿಪುರ, ಸೊರಬ, ಸಾಗರ ಅರ್ಧ ಭಾಗ, ಶಿವಮೊಗ್ಗ ಗ್ರಾಮಾಂತರ ಮಳೆನೇ ಇಲ್ಲ.
ಹಾ.
ಎಲ್ಲಿ ಮಳೆ ಇದೆ ಸರ್? ಮಳೆ ಇಲ್ಲ. ಈ ಕಡೆ ತೀರ್ಥಹಳ್ಳಿ, ಹೊಸನಗರ, ಕೊಪ್ಪ, ಶೃಂಗೇರಿ ಈ ಭಾಗದಲ್ಲಿ ಮಳೆ ಇದೆ.
ಮತ್ತೆ ಈ ಶಿವಮೊಗ್ಗದ ಮಲೆನಾಡು ಭಾಗ, ಕೊಪ್ಪ, ಶೃಂಗೇರಿ ಆ ಭಾಗದಲ್ಲಿ ಚೆನ್ನಾಗಿ ಮಳೆ ಆಗ್ತಾ ಇದೆ ಅಥವಾ ಸಾಧಾರಣ ಮಳೆ ಇದೆ?
ನಾರ್ಮಲ್ ಮಳೆ ಇದೆ. ಆ ಕಡೆ ಭಾಗದಲ್ಲಿ ಸ್ವಲ್ಪ ಚೆನ್ನಾಗಿದೆ. ನಿನ್ನೆ ಮೂಡಿಗೆರೆ, ಚಿಕ್ಕಮಗಳೂರು ಚೆನ್ನಾಗಾಗಿದೆ, ಕಾರವಾರ ಚೆನ್ನಾಗಾಗಿದೆ. ಬಟ್ ನಮ್ ಕಡೆ ಮಳೆ ಇಲ್ಲ, ಅಂತ ಮಳೆನೇ ಆಗಿಲ್ಲ. ಬರೀ ಜಿಟಿ ಜಿಟಿ ಆ ತರ ಮಳೆ.
ನನಗೆ ಅಲ್ಲ, ನಮಗಿರೋ ಮಾಹಿತಿ ಪ್ರಕಾರ
ಹಾ.
ಕಾಸರಗೋಡು ಕರಾವಳಿ ಭಾಗದ ಕೆಲವು ಭಾಗಗಳು ಮತ್ತೆ ಕಾರವಾರ ಭಾಗ, ಈ ಭಾಗಗಳನ್ನು ಹೊರತುಪಡಿಸಿ ಎಲ್ಲಿ ಸಹ ಕರ್ನಾಟಕದಲ್ಲಿ ಮಳೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಇದೆ.
ಹಾ. ಹೌದು ಹೌದು, ಬಹುತೇಕ ಭಾಗದಲ್ಲಿ ಮಳೆನೇ ಇಲ್ಲ. ಅರ್ಧಂಬರ್ಧ ಒಂದ್ ಕಣ್ಣ ಮುಚ್ಚಾಲೆ ಆಡ್ದು. ಇವತ್ ಬಂದ್ರೆ ಇವತ್ ಬರಲ್ಲ, 10 ನಿಮಿಷ ಬಂದ್ರೆ ಫುಲ್ ಮಳೆಗಾಲದ ತರ ಅಂತ ಮಳೆ ಇಲ್ಲ, ಫುಲ್ಲು ಮಳೆ ಇಲ್ಲ.
ಅಲ್ಲ, ಈ ತರ ಮಳೆ ಬಂದ್ರೆ ಅದನ್ನ ಮಳೆಗಾಲ ಅಂತ ಕನ್ಸಿಡರ್ ಮಾಡೋದು ಕಷ್ಟ.
ಹೌದು.
ಈ ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಮಳೆ ಆಗ್ಬೋದು ಅಂತೀರಾ?
ಅದ್ ಗೊತ್ತಿಲ್ಲ ಸರ್, ಈ ಹವಾಮಾನ ಇಲಾಖೆಯವರು ಹೇಳ್ಬೇಕು. ಹವಾಮಾನ ಇಲಾಖೆಯವ್ರು ಬೆಳಗ್ಗೆ ಮಳೆ ಬರುತ್ತೆ ಅಂತಾರೆ, ಪಾಪ ಅದ್ ನೋಡಿದ್ರೆ ಮಳೆನೇ ಬರ್ತಿಲ್ಲ.
ಅಲ್ಲ, ರೀಸೆಂಟ್ ಆಗಿ ಒಂದ್ ಮಾಹಿತಿ ಏನ್ ಬಂತಪ್ಪ ಅಂದ್ರೆ ಈ ಕರಾವಳಿ ಭಾಗದಲ್ಲಿ ಒಂದಷ್ಟು ಮಳೆ ಆಗ್ತತಿ. ಹಲೋ, ಹಾ, ಕರಾವಳಿ ಭಾಗದಲ್ಲಿ ಒಂದಷ್ಟು ಮಳೆ ಆಗ್ತೈತಿ, ಅದನ್ನ ಹೊರತುಪಡಿಸಿದ್ರೆ ಎಲ್ಲಿಯೂ ಸಹ ಸಂಪೂರ್ಣ ಮಳೆ ಆಗಲ್ಲ ಅನ್ನೋ ಮಾಹಿತಿ ತಾತ್ಕಾಲಿಕವಾಗಿ ಒಂದು ಮಾಹಿತಿ ಕೊಟ್ಟಾರ.
ಹೇಳಿ ಹೇಳಿ ಸರ್, ಹೇಳಿ. ಹಾ.
ಬಟ್ ಇದನ್ನ ಮೀರಿಯೂ ಸಹ ಉತ್ತಮವಾದ ಮಳೆ ಆಗ್ಬೋದನ್ನೋ ನಿರೀಕ್ಷೆಯನ್ನ ಮುಂದೆ ಹೇಳ್ತಾ ಇದ್ದಾರೆ. ಅದ್ರ ಕಾಯಂ ಹೇಳಕ್ ಆಗಲ್ಲ ಈಗ.
ಬಟ್ ಹವಾಮಾನ ವೈಪರೀತ್ಯ ಹೆಂಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಸರ್. ಹವಾಮಾನ ಇಲಾಖೆ ಇವತ್ ಮಳೆ ಆಗುತ್ತೆ ಅಂತ ಪ್ರತಿದಿನ ಶಿವಮೊಗ್ಗದ ವೆಬ್ಸೈಟ್ ಅಲ್ಲಿ ತೋರ್ಸುತ್ತೆ.
ಹಾ.
ಬಟ್ ತೀರ್ಥಹಳ್ಳಿ, ಹೊಸನಗರ ಭಾಗ ಮಳೆ ಆಗ್ತಿದೆ, ಶಿವಮೊಗ್ಗ, ಶಿಕಾರಿಪುರ ಈ ಭಾಗದಲ್ಲಿ ಮಳೆನೇ ಇಲ್ಲ. ಶಿವಮೊಗ್ಗ ಸಿಟಿಲೇ ಮಳೆ ಇಲ್ಲ, ಏನ್ ಮಾಡೋದು?
ಈಗ ನಿಮ್ ರಾಷ್ಟ್ರೀಯ ಮಾಧ್ಯಮದವರಾಗಿರೋದ್ರಿಂದ ನಿಮಗೆ ಆಲ್ಮೋಸ್ಟ್ ಆಲ್ ಇಂಡಿಯಾದ ಹವಾಮಾನ ಬಗ್ಗೆ ಒಂದಷ್ಟು ಮಾಹಿತಿ ಇರ್ತೈತಿ, ಅದ್ರ ಮಾಹಿತಿ ಏನಾದ್ರು ಇದೆಯಾ?
ಹಾ. ಕೇಳಿ ಹೇಳ್ಬೇಕು ಸರ್, ಪ್ರತಿದಿನವೂ ಅವ್ರು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ, ಇವತ್ತು ಹೇಗಿದೆ ವೆದರ್ ರಿಪೋರ್ಟ್ ಏನು ಅಂತ ಹೇಳಿ.
ಹ್ಮ್.
ಅದನ್ನ ನೋಡೇ ಹೇಳ್ಬೇಕು ಸರ್.
ಈಗೆಲ್ಲ ವೆದರ್ ರಿಪೋರ್ಟ್ ಆಲ್ಮೋಸ್ಟ್ ಆಲ್ 95% ಈ ಬಾರಿ ಫೇಲ್ ಆಗ್ತಾ ಐತಿ.
ಅದೇ ಅದೇ ಎಲ್ಲಾ ಕಡೆ ಅದೇ, ಎಲ್ರು ಅದನ್ನೇ ಹೇಳ್ತಿರೋದು. ಅವ್ರ ಪಾಪ ಅವ್ರು ಮಳೆ ಆಗುತ್ತೆ ಅಂತಾರೆ, ಮಳೆ ಆಗ್ತಿಲ್ಲ.
ಹಾ.
ಮಳೆ ಇದೆ ಅಂತಾರೆ, ಮಳೆನೇ ಇಲ್ಲ.
ಇಲ್ಲಿ ಕಳೆದ ಬಾರಿ
ರೈತರು ಎರಡೆರಡು ಬಾರಿ ಬಿತ್ತನೆ ಮಾಡ್ತಾರೆ, ಮೆಕ್ಕೆಜೋಳಗಳೇ ಹುಟ್ಟಿಲ್ಲ ನಮ್ ಭಾಗದಲ್ಲಿ ನೋಡಿ. ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ ಅರ್ಧ ಭಾಗದಲ್ಲಿ ಪಾಪ ಎರಡೆರಡು ಬಾರಿ ಬಿತ್ತನೆ ಮಾಡ್ತಾರೆ, ಸರಿಯಾಗಿ ಹದನೇ ಆಗಿಲ್ಲ.
ಹಾ.
ಸ್ವಲ್ಪ ಗೊಂಜು ಬರ್ತಿದೆ ಅಂತ ಎಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಉಳ್ಕೊಂಡಿದಾವೆ.
ಮುಂದಿನ ದಿನಗಳಲ್ಲಿ ಯಾವ ತರ ಮಳೆ ಆಗ್ಬೋದು ಅಂತೀರಾ?
ಸರ್ ಹೇಳಿ ಸರ್.
ಮುಂದಿನ ದಿನಗಳಲ್ಲಿ ಯಾವ ತರ ಮಳೆ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ?
ಸರ್ ಮಳೆ ಆಗ್ಬಹುದು, ಬಟ್ ಏನನ್ನೋದೇ ಗೊತ್ತಾಗ್ತಾ ಇಲ್ಲ.
ಹ್ಮ್.
ಕೆರೆ ಕಟ್ಟೆಗಳಂತೂ ನೀರೇ ಇಲ್ದಂಗ ಆಗ್ಬಿಟ್ಟಿದೆ ಎಲ್ಲಾ ಕಡೆ ಬಹುತೇಕ. ನೋಡಿ ನಮ್ ಶಿವಮೊಗ್ಗದಲ್ಲೇ, ಇಡೀ ಶಿವಮೊಗ್ಗದಲ್ಲಿ ಬಹುತೇಕ ಅತಿ ಹೆಚ್ಚು ಕೆರೆಗಳಿದಾವೆ.
ಹಾ. ಹಾ.
ಬಟ್ ಎರಡು ವಿಪರ್ಯಾಸ ಇದೆ ನಮ್ದೇ ಶಿವಮೊಗ್ಗದಲ್ಲಿ. ಒಂದು ಕಡೆ ರಾಜ್ಯದ ಅತಿ ಚಿಕ್ಕ ಡ್ಯಾಮ್ ತುಂಗಾ ಜಲಾಶಯ ತುಂಬಾಗಿದೆ, ಭರ್ತಿಯಾಗಿ ನಿನ್ನೆ 6 ಗೇಟ್ಗಳ ಮುಖಾಂತರ ನೀರ್ ಬಿಡ್ತಾ ಇದ್ರು, 10,000 ಕ್ಯೂಸೆಕ್, 6,000 ಕ್ಯೂಸೆಕ್.
ಹ್ಮ್. ಅಂದ್ರೆ
ಅದೇ ನೋಡಿ ಇಡೀ ಶಿವಮೊಗ್ಗದಲ್ಲಿರುವಂತ ಎರಡು ವಿಪರ್ಯಾಸ ನೋಡಿ. ಒಂದು ಕಡೆ ಡ್ಯಾಮ್ ಭರ್ತಿ ಆಗಿದೆ, ಮಲೆನಾಡಲ್ಲಿ ಡ್ಯಾಮ್ ಭರ್ತಿಯಾಗಿ ಡ್ಯಾಮ್ ಗೇಟ್ ಓಪನ್ ಮಾಡಿ ನದಿಗ್ ಬಿಡ್ತೀವಿ ಅಂತ ನಾವೇ ಹೇಳ್ತೀವಿ.
ಹಾ, ಶಿವಮೊಗ್ಗ. ಹ್ಮ್.
ಅದೇ ಶಿವಮೊಗ್ಗದ ಇನ್ನೊಂದು ಭಾಗದಲ್ಲಿ ಕೆರೆ ಕಟ್ಟೆಗಳಲ್ಲಿ ಒಂದು ಹನಿ ನೀರಿಲ್ಲ.
ಹಾ.
ವಿಪರ್ಯಾಸ ಅಂತ ನೋಡಿ. ಅಂದ್ರೆ ಶಿವಮೊಗ್ಗದ ಆ ಭಾಗದಲ್ಲಿ ಜಲಾನಯನ ಪ್ರದೇಶ ಇದೆಯಲ್ಲ, ತುಂಗಾ ನದಿಯ ಜಲಾನಯನ ಪ್ರದೇಶ, ತುಂಗಾ ಡ್ಯಾಮ್ ನ ಆ ಭಾಗ ಅಂದ್ರೆ ಕೊಪ್ಪ ಬರುತ್ತೆ, ಶೃಂಗೇರಿ ಬರುತ್ತೆ, ತೀರ್ಥಹಳ್ಳಿ ಬರುತ್ತೆ, ಮತ್ತೆ ಆ ಮಳೆ ಇದು ಚಿಕ್ಕಮಗಳೂರಿನ ಅನೇಕ ಭಾಗದಲ್ಲಿ ಮಳೆ ಆಗ್ತಿದೆ.
ಹಾ. ಹ್ಮ್.
ಆ ಭಾಗದಿಂದ ಮಳೆ ಆಗ್ತಿರೋದ್ರಿಂದ ಈ ಡ್ಯಾಮ್ ತುಂಬಿದೆ.
ಹ್ಮ್.
ಜನ ಏನ್ ಅನ್ಕೊಂತಾರೆ, ರಾಜ್ಯದ ಜನ ಏನ್ ಅನ್ಕೊಂತಾರೆ ಅಂದ್ರೆ ಶಿವಮೊಗ್ಗ ಮಲೆನಾಡು ಯಥೇಚ್ಛವಾಗಿ ಮಳೆ ಆಗ್ತದೆ, ಧಾರಾಕಾರ ಮಳೆ ಆಗ್ತದೆ, ಡ್ಯಾಮ್ಗಳೆಲ್ಲ ತುಂಬಿದಾವೆ ಅಂತಂತಾರೆ.
ಹ್ಮ್. ಹ್ಮ್.
ಫ್ಯಾಕ್ಟ್ ಏನು ಅಂದ್ರೆ ಅರ್ಧ ಡ್ಯಾಮ್ ತುಂಬಿದೆ ನಿಜ, ಬಟ್ ಶಿವಮೊಗ್ಗದಲ್ಲಿ ಮಳೆನೇ ಇಲ್ಲ. ಎಲ್ಲಿದೆ ಮಳೆ? ಯಾವ ಕೆರೆ ಕಟ್ಟೆ ತುಂಬಿದೆ? ಕೆರೆಗಳಲ್ಲಿ ಒಂದು ಹನಿ ನೀರಿಲ್ಲ.
ಹೌದೌದು.
ಆ ತರದ ಪರಿಸ್ಥಿತಿಗಳಿದೆ ನಮ್ದ್ರಲ್ಲೇ ನೋಡಿ. ಶಿವಮೊಗ್ಗದಲ್ಲೇ ಒಂದ್ ಕಡೆ ಡ್ಯಾಮ್ ತುಂಬಿದೆ, ಒಂದ್ ಕಡೆ ಕೆರೆಯಲ್ಲಿ ಒಂದ್ ಹನಿ ನೀರಿಲ್ಲ. ಈ ತರದ ಪರಿಸ್ಥಿತಿಗಳಿದಾವೆ.
ಇದು ಭೀಮನಾಯಕ್ ಅವರೇ, ಶಿವಮೊಗ್ಗ ಮಾತ್ರ ಅಲ್ಲ, ಈಗ ನಾನು ರೀಸೆಂಟ್ ಆಗಿ ಹಾವೇರಿ ನೋಡಿದ್ದೆ, ಮತ್ತೆ ಚಿತ್ರದುರ್ಗ, ದಾವಣಗೆರೆ ಈ ಸೈಡ್ ಸಹ ಒಳ್ಳೆ ಮಳೆ ಆಗಿಲ್ಲ.
ಹೌದೌದು, ತುಂಬಾ ಕಡೆ ಮಳೆ ಆಗಿಲ್ಲ ಸರ್.
ಹಾ, ಇನ್ನು ಬಯಲುಸೀಮೆ ಭಾಗದಲ್ಲಿ ಇನ್ನೂ ಕಷ್ಟವಾಗಿರ್ತೈತಿ ಅಂತ ನಾನು ಊಹೆ ಮಾಡ್ತೇನೆ.
ಹೀಗೆ ಮುಂದೆ ಹೋದ್ರೆ ರೈತರು ಬದುಕೋದು ಬಹಳ ಸಮಸ್ಯೆ ಸರ್. ಏನಕ್ಕೆ ಅಂದ್ರೆ ಕಳೆದ ವರ್ಷ ಅವ್ರು ಹಾಕಿರೋ ಬೆಳೆಗಳೆಲ್ಲ ಹಾಳಾಗಿದೆ, ಯಾವ ಬೆಳೆನೂ ಸಿಕ್ಕಿಲ್ಲ.
ಹಾ.
ಭತ್ತ ಅಂತೂ ಬಹುತೇಕ ಕಡೆಗಳ ಭತ್ತ ಪ್ರತಿ ವರ್ಷ ಮುಂಗಾರು ಆದ್ಮೇಲೆ ಹಿಂಗಾರಿಗೂ ಭತ್ತ ಹಾಕ್ತಿದ್ರು.
ಹಾ.
ಈ ವರ್ಷ ಮಳೆ, ಬೋರ್ಗಳು ನಿಂತು ಹೋಗಿದಾವೆ, ಒಂದು ಎರಡು ಜಿಟ್ಟು ಹೊಡಿತವೆ ಅಂತೇಳಿ ರೈತರು ಯಾವುದೇ ಹಿಂಗಾರು ಬೆಳೆ ಮಾಡಿಲ್ಲ.
ಹಾ.
ಅಷ್ಟೇ ಸಾಲ ಸೂಲ ಮಾಡಿ ಸಂಕಷ್ಟದಲ್ಲಿದ್ದಾನೆ. ಒಂದೆಡೆ ಹಾಕಿರೋ ಬೀಜಗಳೇ ಹುಟ್ಟಿಲ್ಲ, ಅಲ್ಲೊಂದ್ ಇಲ್ಲೊಂದು ಹುಟ್ಟಿದೆ.
ಎಲ್ಲ ಭೀಮನಾಯಕ್ ಅವ್ರೆ, ಈಗ ಹವಾಮಾನ ಇಲಾಖೆಯವರು ಒಂದು ನಿಖರವಾದಂತ ಮಾಹಿತಿಯನ್ನು ಕೊಟ್ಟು ಅಥವಾ ಬೆಳೆಗೆ ಅಥವಾ ಮುಂದಿನ ಒಂದಷ್ಟು ತಯಾರಿಗಳಿಗೆ ಏನಾದ್ರು ಅಡ್ವಾನ್ಸ್ ಆಗಿ ಏನಾದ್ರು ಹೇಳ್ಬೋದಿತ್ತಲ್ಲ ಈ ತರ ಮಳೆ ಕಡಿಮೆ ಆಗುತ್ತೆ ಅಂತ.
ಸರ್, ಅದನ್ನ ಕೃಷಿ ಇಲಾಖೆ ಹೇಳ್ಬೇಕು ಸರ್.
ಏನಾದ್ರು?
ಕೃಷಿ ಇಲಾಖೆ ನಿಮ್ಗೆ ಈ ಬಾರಿ ಈ ತರ ಪರಿಸ್ಥಿತಿ ಇದೆ, ಈ ಪರಿಸ್ಥಿತಿ ಇರೋದ್ರಿಂದ ಈ ಬಾರಿ ನೀವು ಈ ಬೆಳೆ ಮಾಡೋದು ಉತ್ತಮ, ಈ ತರ ಇದೆ ಅಂತ ಕೃಷಿ ಇಲಾಖೆಯವರು ಮಾಹಿತಿ ಕೊಡ್ಬೇಕು. ಹವಾಮಾನ ಇಲಾಖೆ ಮಳೆ ಏನಾಗುತ್ತೆ ಪ್ರತಿದಿನ ಹವಾಮಾನ ಇಲಾಖೆ ಇವತ್ ಹಿಂಗಾಗುತ್ತೆ, ಇವತ್ ಹಿಂಗಾಗುತ್ತೆ, ಇವತ್ ಮಳೆ ಬರ್ಬೋದು ಅಥವಾ ಈ ತರ ವೆದರ್ ಇದೆ ಅಂತ ಹೇಳ್ತಾರೆ. ಬಟ್ ಇವನ್ನೆಲ್ಲ ಮಾಹಿತಿ ತಗೊಂಡು ಕೃಷಿ ಇಲಾಖೆ ಒಂದ್ ಫಸ್ಟ್ ರೈತರಿಗೆ ಈ ಬಾರಿ ಈ ಮಳೆ ಆಗುವ ಸಾಧ್ಯತೆ ಇದೆ ಅಥವಾ ಮಳೆ ಆಗದೆ ಇರ್ಬೋದು, ರೈತರು ಆದಷ್ಟು ಎಚ್ಚೆತ್ತವಾಗಿ ಮಳೆಗೆ ಅವಲಂಬಿತವಾಗಿರೋ ಬೆಳೆಗಳಲ್ಲದೆ ಇರೋದು, ಮತ್ತೆ ಈ ತರದ ಬೆಳೆಗಳನ್ನ ಬೆಳೀರಿ, ಸ್ವಲ್ಪ ಮಳೆಯಲ್ಲಿ ಬರುವಂತ ಬೆಳೆ, ಈ ತರದ ಮಾಹಿತಿಯನ್ನು ಕೃಷಿ ಇಲಾಖೆ ಕೊಡ್ಬೇಕಾಗುತ್ತೆ.
ಹೌದೌದು ಭೀಮನಾಯ್ಕ ಅವ್ರೆ. ಈಗ ಕೆಲವೊಂದು ಬೆಳೆಗಳು ಸಾಕಷ್ಟು ಭತ್ತ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಅಥವಾ ಒಂದಷ್ಟು ಬೆಳೆಗಳಿಗೆ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಹೌದು ಹೌದು.
ಈಗ ರೈತರು ಬೋರ್ವೆಲ್ಗಳನ್ನ ಈಗಲೇ ಮಳೆಗಾಲದಲ್ಲೇ ಚಾಲೂ ಮಾಡಕ್ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಅಂತರ್ಜಲ ಮಟ್ಟ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆಗತ್ತಿಲ್ಲ ಒಂದು ಅಭಿಪ್ರಾಯ ಬರ್ತೈತಿ.
ಹೌದು. ಮತ್ತೆ ಈ ಬಾರಿ ಅಂತರ್ಜಲ ಮಟ್ಟ ಸಾಕಷ್ಟು ಕುಸಿತಿರುವಂತದ್ದು. ಒಂದು ಎರಡು ರೀಸನ್ ಅಂದ್ರೆ, ಮೊನ್ನೆ ನಾವು ಮಾತಾಡ್ತಾ ಒಬ್ರು ಹಿರಿಯ ಪರಿಸರ ತಜ್ಞರು ಹೇಳ್ತಿದ್ರು, ಏನಕ್ಕೆ ಹವಾಮಾನ ವೈಪರೀತ್ಯಗಳಾಗ್ತಿದಾವೆ ಅಂದ್ರೆ, ಒಂದು ಕಡೆ ನಮ್ದು ಈ ಕಾಡುಗಳನ್ನೆಲ್ಲ ಕಡ್ದಾಗಿದೆ.
ಹೌದೌದು.
ಆ ತರದ ಪರಿಸ್ಥಿತಿಗಳಿಂದಾಗಿ ಒಂದು ಹವಾಮಾನ ವೈಪರೀತ್ಯಗಳು ಕಾಣ್ತಾ ಇದ್ದಾವೆ. ಹವಾಮಾನ ಇಲಾಖೆನೇ ಒಂದ್ ರೇಂಜ್ ಫೇಲ್ ಓವರ್ ಆಗೋ ಪರಿಸ್ಥಿತಿ ಬಂದಾಗಿದೆ. ಏನಕ್ಕೆ ಅಂದ್ರೆ ಅವರೇ ಹೇಳ್ತಿರೋ ಸ್ಟ್ಯಾಟಿಸ್ಟಿಕ್ ಸುಳ್ಳಾಗ್ತಿದಾವೆ.
ಹೌದೌದು.
ಆ ತರದ ಪರಿಸ್ಥಿತಿಗಳು ನೋಡ್ತಿದೀವಿ ನಾವು ಅಂತ ಪರಿಸರ ತಜ್ಞರೇ ಹೇಳ್ತಿದ್ರು. ಎಲ್ಲವೂ ಹವಾಮಾನ ವೈಪರೀತ್ಯ, ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಭೀಮನಾಯ್ಕ ಅವರೇ, ಈಗ ನಾವು ಹೊರಗಡೆಯಿಂದ ನೋಡಿದಂತವ್ರಿಗೆ ಶಿವಮೊಗ್ಗದಲ್ಲಿ ಒಂದಷ್ಟು ಅರಣ್ಯ ವ್ಯಾಪ್ತಿ ಅಥವಾ ಕಾಡುಗಳು ಚೆನ್ನಾಗಿದೆ ಅನ್ನೋ ಮಾಹಿತಿ ಅಥವಾ ಅನ್ಕೊಂಡಿರ್ತೇವೆ ನಾವು.
ಹೇಳಿ.
ವಾಸ್ತವವಾಗಿ ನೀವು ಅಲ್ಲೇ ಇರ್ತಕ್ಕಂಥವ್ರು, ನಿಮಗೆ ಅಲ್ಲಿ ದಟ್ಟ ಪ್ರಮಾಣದಲ್ಲಿ ಕಾಡು ಐತಿ ಅನಿಸ್ತಾ ಇದೆ?
ಸರ್, ಅರ್ಧ ಭಾಗದಲ್ಲಿ ಕಾಡಿದೆ. ಇನ್ನ ಕೆಲವು ತಾಲೂಕು ಜನ ಶಿವಮೊಗ್ಗ 7 ತಾಲೂಕು ಇದಾವೆ. 7 ತಾಲೂಕಿನ ಬಹುತೇಕ ಭಾಗದಲ್ಲಿ ಒಂದು 2 3 2 ತಾಲೂಕು ಹೊರತುಪಡಿಸಿದ್ರೆ ಬಹುತೇಕ ಭಾಗದಲ್ಲಿ ಕಾಡಿದೆ. ಶಿವಮೊಗ್ಗದಲ್ಲಿ ಏನ್ ಸಮಸ್ಯೆ, ಬೇರೆ ಜಿಲ್ಲೆಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಕಾಡಿನ ಪ್ರಮಾಣ ಇದೆ. ನಮ್ಮಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೆಚ್ಚಿತ್ತವಾಗಿ ಇದೆ ಅಂತ ಹೇಳ್ಬೋದು ಸರ್. ಅಂತ ನಾರ್ಮಲ್ ಒಂದ್ 2 ತಾಲೂಕು ಬಹುತೇಕ ಇಲ್ಲ ಬಿಟ್ರೆ ಉಳಿದ ಎಲ್ಲ ತಾಲೂಕು ಅತಿ ಹೆಚ್ಚು ಕಾಡಿದೆ ನಮ್ಮಲ್ಲಿ. ತೀರ್ಥಹಳ್ಳಿ ಸಖತ್ ಕಾಡಿದೆ, ಸಾಗರ ಕಾಡಿದೆ, ಹೊಸನಗರ ಕಾಡಿದೆ, ಸಾಗರ ಕಾಡಿದೆ.
ಈಗೆಲ್ಲ ಈಗ ಬೋರ್ಗಮ್ಮು ಸಾಗುವಳಿದಾರರು ಕಾಡುಗಳನ್ನ ನಾಶ ಮಾಡಿದಾರ ಅನ್ನೋ ಮಾಹಿತಿನೂ ಇದೆ ಸಾಕಷ್ಟು ಭಾಗದಲ್ಲಿ. ಅಡಿಕೆ ಎಲ್ಲ ಬೆಳೆಯೋದಕ್ಕೋಸ್ಕರ ಕಾಡೆಲ್ಲ ನಾಶ ಮಾಡಿದಾರ ಅನ್ನೋದು, ಅದ್ರ ಬಗ್ಗೆ ಏನಾದ್ರು ನಿಮಗೆ ನಿಮ್ಮ ಅನಿಸಿಕೆ?
ಸರ್, ಇದನ್ನ ಅವ್ರಿಗೆ ಫಸ್ಟ್ ಇಂದಾನೂ ಇದೆ ಅಲ್ಲ ಸರ್. ಈಗ ಹೊಸ ಸಾಗುವಳಿದಾರರ ಸಂಖ್ಯೆಯನ್ನು ಹೆಚ್ಚಳವಾಗಿಲ್ಲ. ಈಗ ಈ ವರ್ಷ, 2 ವರ್ಷ, 3 ವರ್ಷ ಈ ತರದ ಯಾವುದೇ ಸಾಗುವಳಿ ಇದು ಇನ್ನು ತುಂಬಾ ವರ್ಷಗಳಿಂದಾನೇ ಅನೇಕ ರೈತರು ಸಾಗುವಳಿ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಯಾರನ್ನು ಕಾಡ್ ಕಡಿದಿದ್ದಾರೆ ಅಂತ ಹೇಳಿ ನಾವು ದೂಷಣೆ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್.
ಇದು ಹಿಂದಿನ.